ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ತ್ರಿಶೂಲ್, ಬಿಡಿ ನನ್ನ ಎಂದಳು. ಕೆಲ ಕ್ಷಣದ ನಂತರ ಕೈ ಬಿಟ್ಟವ, ನಿಮಗೆ ಈ ಥರ ತರಲೆ ಸ್ಟೂಡೆಂಟ್ ಇಷ್ಟ ಆಗಲ್ಲ ಅಲ್ವಾ? ಉರಿಸಿಂಗನೇ ಬೇಕಾ? ಓಕೆ ಎಂದು ಕೋಪಗೊಂಡು ಹೊರಟವನ ತಡೆಯುವ ಹಾಗೆ, ತ್ರಿಶೂಲ್ ಆ ರೀತಿ ಅಲ್ಲ ಎಂದು ಕೈ ಹಿಡಿದು ತಡೆದಳು. ಅವಳೇನೋ ಹೇಳೋ ಹಾಗೆ ಕೈ ಹಿಡಿದ್ಲೋ ಇಲ್ಲ ತುಂಟ ತರಲೆ ಸ್ಟೂಡೆಂಟ್ ಇಲ್ಲದೆ ಲೈಫ್ ಬೋರ್ ಆಗ್ತದೆ ಅನಿಸಿ ಕೈ ಹಿಡಿದ್ಲು. ಒಟ್ಟಾರೆ ತಡೆಯುವಷ್ಟು ಧೈರ್ಯ ಅಂತೂ ಮಾಡಿದ್ಲು. ತಕ್ಷಣ ಅವಳ ಕಡೆ ನೋಡಿ, ಇನ್ಯಾವ ರೀತಿ ಟೀಚರ್ ಎಂದು ತುಂಬ ಮುದ್ದಾಗಿ ತೀರಾ ತುಂಟತನದಿ ಹೇಳ್ತಾ ತೀರಾ ಹತ್ರಕ್ಕೆ ಬಂದಿದ್ದ. ಅವನು ಕೇಳಿದ ಶೈಲಿಗೆ ಟೀಚರ್ಗೆ ಭಯಕ್ಕಿಂತ ತುಟಿಯಲ್ಲಿ ನಗುವೇ ಹೆಚ್ಚಾಗಿ ಮೂಡಿತ್ತು. ನಿಮಗೆ ನನ್ನ ಮೇಲೆ ಕೋಪ ಇನ್ನೂ ಇದೆಯಾ ತ್ರಿಶೂಲ್ ಎಂದವಳ ಹಣೆಗೆ ಹಣೆ ಸೇರಿಸಿದವನು, ಟೀಚರ್ ಮುಂದೆ ಕೋಪ ತೋರ್ಸೋಕ್ಕಾಗತ್ತಾ ಸ್ಟೂಡೆಂಟು ಎಂದ. ಅದೇನೋ ಅವನ ಈ ಮಾತು ಒಂಥರ ನೆಮ್ಮದಿ ತಂದಿತ್ತು. ಹಾಗೆ ಅವನ ಹಣೆ ಬೆರೆತ ಅವಳ ಹಣೆಯಿಂದ ಭಯಂಕರ ಭಯಕ್ಕೆ ಬೆವರುಕ್ಕಿತ್ತು. ತ್ರಿಶೂಲ್ ತನ್ನ ಮೇಲೆ ಕೋಪ ಮಾಡ್ಕೊಂಡಿಲ್ಲ ಅಂದರೆ ನನಗ್ಯಾಕಿಷ್ಟು ಆರಾಮ್ ಫೀಲ್ ಆಗ್ತಿದೆ ಅಂತ ಅವಳಿಗೆ ಗೊತ್ತಾಗ್ದಿದ್ರೂ ಮನಸ್ಸಿಗೆ ನೆಮ್ಮದಿ ಅನ್ನಿಸ್ತು. ತ್ರಿಶೂಲ್, ಪ್ರೋಗ್ರಾಮ್ ಶುರುವಾಗುತ್ತೆ ಎಂದಳು ಮೆಲ್ಲಗೆ. ನನಗೆ ಆ ಪ್ರೋಗ್ರಾಮ್ಗಿಂತ ಇದೇ ಹಾಯಾಗಿದೆ ಎಂದವನು ಮೆತ್ತಗೆ ಅವಳನ್ನು ಬಳಸುತ್ತಾ ಅವಳ ಮುಂಗೋಳಲ್ಲಿ ಕೈಯಾಡಿಸ್ದ. ಶ್ರೇಯಾ ಮನಸ್ಸಲ್ಲಿ ತನ್ನ ಮದುವೆ ಆಗಬೇಕಿರೋ ಹುಡುಗ ಹೀಗಿರಬೇಕು ಹಾಗಿರಬೇಕು ಅಂತ ದೊಡ್ಡ ಕನಸೇ ಇತ್ತು. ಆದರೆ ಆ ಕನಸೆಲ್ಲ ಆದಿತ್ಯನಿಂದ ನೆಲಸಮ ಆಗಿತ್ತು. ಮನಸ್ಸಿಲ್ಲದೆ ಮದುವೆ ಆಗಿ ಒಬ್ಬ ಅಸಹಾಯಕಳ ಹಾಗೆ ಮೈ ಕೊಟ್ಟಿದ್ಲು ಹುಡುಗಿ, ಬಿಟ್ಟರೆ ಮನಸ್ಸಂತೂ ಎಂದಿಗೂ ಕೊಟ್ಟಿರಲಿಲ್ಲ. ಅವಳ ಮನಸ್ಸಿಗೆ ಹಿತವೆನಿಸುವ ಬಯಸುವ ಗಂಡಸನ್ನು ಆಕೆ ಮುಂದೊಮ್ಮೆ ಸನಿಹ ಸೇರುವಳು ಅನ್ನೋ ಊಹೆ ಕೂಡ ಅವಳಿಗಿರಲಿಲ್ಲ. ಆ ಅವಕಾಶ ನೀಡಿದ್ದಾನೆನ್ನುವಂತೆ ಅವಳ ಮನಸ್ಸು ಕೊಂಚ ಕೊಂಚವೇ ತ್ರಿಶೂಲ್ನ ಬಯಸಲು ಆರಂಭಿಸಿತ್ತು. ಅವಳ ಬಗ್ಗೆ 100% ಕ್ಲಾರಿಟಿ ಇಲ್ದಿದ್ರೂ ಅವಳ ಮೇಲೆ 100% ಪ್ರೀತಿ ಹೊತ್ತು ಬಳಿ ಸೇರ್ತಿದ್ದ ತ್ರಿಶೂಲ್. ಅವಳ ಮನಸ್ಸಿಗೆ ಅವನ ಮನಸ್ಸಿನಲ್ಲಿ ಜಾಗ ಬೇಕೆಂದು ಅವಳ ಕಣ್ಗಳು ಅವನಿಗೆ ಸೂಚನೆ ನೀಡುವಾಗ ಅವನು ತಾನೇ ಹೇಗೆ ಸುಮ್ಮನಿರ್ತಾನೆ? ತ್ರಿಶೂಲ್, ನೀವು ತಯಾರಾಗಬೇಕು, ಸಂಸ್ಥೆ ಹೆಡ್ ನೀವು, ಪ್ಲೀಸ್ ಬಿಡಿ ಎಂದಳು. ಆದರೆ ಅವನೀಗ ಮೈ ಮರ್ತ್ಬಿಟ್ಟಿದ್ದ. ಅವಳ ಕೆನ್ನೆ ಸವರುತ್ತಾ ಮತ್ತಷ್ಟು ಮಿತಿ ಮೀರ್ತಿದ್ದ. ಹಿಂದೆಲ್ಲ ಅವನು ಈ ರೀತಿ ಹತ್ರ ಬಂದರೆ ಮೈ ಮೇಲೆ ಮುಳ್ಳು ಬಿದ್ದಂತೆ ಅರ್ಚಿ ಕಿರ್ಚಿ ಬೈದಾಡಿ ಅಳ್ತಿದ್ಲು. ಈಗ ಪ್ಲೀಸ್ ಬಿಡಿ ಎಂದು ಕೇಳೋ ಮಟ್ಟಕ್ಕೆ ಅವನ ಸಾಫ್ಟ್ ಸ್ವೀಟ್ ಪ್ರೀತಿ ಬದಲಿಸಿತ್ತು ಅವಳನ್ನು. ಅವಳ ಕಿವಿಯೋಲೆಯಲ್ಲಿ ಕೈಯಾಡಿಸಿ ನಕ್ಕ. ಅವನನ್ನು ತಡೆಯೋಕೆ ಕೊಂಚ ಬಲವಾಗಿ ತಳ್ಳಿದ್ಲು. ಒಂದೆರಡು ಹೆಜ್ಜೆ ಹಿಂದೆ ಹೊರಟವನು, teacher this is too much ಎಂದು ಸಿಹಿಯಾಗಿ ಕೋಪಗೊಂಡಾಗ, ಸಂಸ್ಥೆ ಮುಖ್ಯಸ್ಥರಿಲ್ಲದೆ ಪ್ರೋಗ್ರಾಮ್ ನಡೆಯಲ್ಲ, ಎಜುಕೇಷನ್ ಮಿನಿಸ್ಟರ್ ಬರ್ತಿದ್ದಾರೆ ಗೆಸ್ಟ್ ಆಗಿ, ಪ್ಲೀಸ್ ಹೋಗಿ ರೆಡಿಯಾಗಿ ಎಂದಳು ನಗು ನಗುತ್ತಾ. ನೀವೇ ರೆಡಿ ಮಾಡೋ ದಿನ ಯಾವಾಗ ಬರುತ್ತೆ ಟೀಚರ್ ಎಂದ ಪೋಲಿಯಂತೆ. ಏನು ಎಂದಳು ಕೇಳಿಸಿದ್ರೂ ಇಲ್ಲದಂತೆ. ಲಾಸ್ಟ್ ಬೆಂಚ್ ಮಕ್ಕಳು ಪಿಸು ಪಿಸು ಅಂದರೆ ಕೇಳಿಸುತ್ತೆ ನಿಮಗೆ. ಈ ಪಾಪಚ್ಚಿ ಫಸ್ಟ್ ಬೆಂಚ್ ಮಗು ದೊಡ್ಡದಾಗಿ ಕೂಗಿ ಹೇಳಿದ್ರು ಕೇಳಿಸಲ್ಲ ಅಲ್ವಾ ಅದ್ಯಾಕೆ ಅಂತ ಹೇಳ್ತೀರಾ ಎಂದ ಹುಬ್ಬು ಮೇಲಾರಿಸಿ. ಅದು ಹಾಗೆ ಎಂದವಳು ಅಲ್ಲಿಂದ ಹೊರಡಬೇಕು. ಟೀಚರ್, ಜನರಲ್ ನಾಲೆಜ್ ಕ್ವೆಶನ್ಗೆ ಆನ್ಸರ್ ಮಾಡದೆ ಹೋದರೆ ಬೋರ್ಡ್ಗೆ ಕಂಪ್ಲೇಂಟ್ ಕೊಡ್ತೀನಿ ಎಂದ. ಅವನ ತರಲೆ ಮಾತಿಗೆ ತಾನೂ ತುಂಟಿಯಂತೆ ಅವನತ್ತ ತಿರುಗಿದವಳು, ಫೇವ್ರೆಟ್ ಸ್ಟೂಡೆಂಟ್ ಮಾತು ಟೀಚರ್ಗೆ ಆಗಾಗ ಕೇಳಿಸಲ್ವಂತೆ ಎಂದು ನಗುತ್ತಲೇ ಹೋದಳು. ಅಂತೂ ನನ್ನ ಫೇವ್ರೆಟ್ ಸ್ಟೂಡೆಂಟ್ ಮಾಡ್ಕೊಂಡಿದ್ದೀರಲ್ಲ, ಅಷ್ಟು ಸಾಕು ಎಂದ್ಕೊಂಡು ತಾನೂ ತಯಾರಾಗಲು ಹೋದ. ಇತ್ತ ಆಸ್ಪತ್ರೆಗೆ ಬಂದವನು ಹೆಂಡತಿ ಮೌಲ್ಯಗಾಗಿ ಕಾಯ್ತಿದ್ದ ವೃಷಭ್. ಆದರೆ ಅವಳು ಬರಲಿಲ್ಲ. ಇವನಿಗೆ ಸಿಟ್ಟು ಏರ್ತಿತ್ತು. ತಾನೇ ಹೋಗಿ ವಿಚಾರಣೆ ನಡೆಸೋಕೆ ಆಸ್ಪತ್ರೆ ಸಿಬ್ಬಂದಿ ಬಳಿ ಮಾತಾಡ್ದ. ಸರ್, ಆ ರೀತಿ ಡೀಟೇಲ್ಸ್ ಕೊಡ್ಲಿಕ್ಕೆ ಆಗೋದಿಲ್ಲ, ಆಸ್ಪತ್ರೆ ಕಾನ್ಫಿಡೆನ್ಷಿಯಾಲಿಟಿ ಮ್ಯಾಟರ್ ಆಗುತ್ತೆ ಎಂದರು ಅಲ್ಲಿನವರು. ಹೆಂಡತಿ ಮೇಲೆ ಮೊದಲೇ ಕೋಪವಿತ್ತು, ಅದನ್ನು ಅವ್ರ ಮೇಲೆ ತೋರುವಂತೆ, ಲುಕ್, ಪೇಷಂಟ್ ಡಾಕ್ಟರ್ ಮನ್ಸಾರೆ ಒಪ್ಪಿ ಟ್ರೀಟ್ಮೆಂಟ್ ಕೊಟ್ಟಿರುವಾಗ ಎಲ್ಲಿಂದ ಬರುತ್ತೆ ಕಾನ್ಫಿಡೆನ್ಷಿಯಾಲಿಟಿ? ಹಾಂ, ಪೇಷಂಟ್ ನನ್ನ ಹೆಂಡತಿ, ಅವಳಿಗೆ ಅಬಾರ್ಷನ್ ಆಗಿದ್ದು ಇಲ್ಲಿ, ಆ ರೆಕಾರ್ಡ್ಸ್ ಬೇಕು ಅಷ್ಟೇ ಎಂದ. ಅವನ ಕೋಪದ ಕಣ್ಣುಗಳು ನೋಡಿ ಮತ್ತಷ್ಟು ಹೆದರಿದವರು, ಸರ್, ವೈದೇಹಿ ಮೇಡಮ್ ಆ ರೀತಿ ಅಬಾರ್ಷನ್ ರೆಕಾರ್ಡ್ಸ್ನ ಅವರೇ ಪೋರ್ಟಲ್ಗೆ ಅಪ್ಲೋಡ್ ಮಾಡ್ತಿದ್ರು, ಸೊ ನಿಮಗೆ ಅದರ ಐಡಿಯಾ ಇಲ್ಲ ಸರ್ ಎಂದರು. ಡ್ರಾಮಾ ಮಾಡ್ತಾಯಿದ್ದೀರಾ? ಅಬಾರ್ಷನ್ ಡೀಟೇಲ್ಸ್ ಕೊಡೋಕ್ಕೆ ನಾನು ಸ್ವರ್ಗನೋ ನರಕದಲ್ಲೋ ಇರೋ ನಿಮ್ಮ ಮೇಡಮ್ನ ಹುಡ್ಕೊಂಡು ಹೋಗಬೇಕಾ? ಇನ್ನು ಅರ್ಧ ಗಂಟೆಯಲ್ಲಿ ನನಗೆ ಡೀಟೇಲ್ಸ್ ಸಿಕ್ಕಿದ್ರೆ ಸರಿ, ಇಲ್ಲ ಈ ಆಸ್ಪತ್ರೆಯಲ್ಲಿ ಸ್ಕ್ಯಾಮ್ ಮಾಡ್ತಿದ್ದಾರೆ ಅಂತ ಕೇಸ್ ಹಾಕಬೇಕಾಗತ್ತೆ ಎಂದ ಬೆರಳು ತೋರಿಸಿ. ಅವಳು ತಾನೇ ಏನು ಮಾಡ್ತಾಳೆ? ತಕ್ಷಣ ಈ ಆಸ್ಪತ್ರೆಯ ಹೆಡ್ ವೈದೇಹಿ ಗಂಡ ಲೋಹಿತ್ಗೆ ಕರೆ ಮಾಡಿದ್ಲು. ಎಲ್ಲ ವಿವರಿಸಿದ್ಲು. ಆತ ಹೌದಾ, ನಾನು ಬಂದೆ ಎಂದು ಕರೆ ತುಂಡು ಮಾಡ್ದ. ಸರ್, ಈಗ ಆಸ್ಪತ್ರೆಗೆ ಹೆಡ್ ನಮ್ಮ ಮೇಡಮ್ ಗಂಡ ಲೋಹಿತ್ ಅವರು, ಅವರೇ ಬರ್ತಾರೆ, ಪ್ಲೀಸ್ ವೆಯ್ಟ್ ಮಾಡಿ ಸರ್ ಎಂದಳು ಭಯದಲ್ಲೇ. ಮತ್ತೇನು ಹೇಳದೆ ವೃಷಭ್ ಮೊಬೈಲ್ ಹಿಡಿದು ಪಕ್ಕಕ್ಕೆ ಬಂದ. ಮೌಲ್ಯಗೆ ವೃಷಭ್ ನಿನ್ನೆನೆ 11 ಗಂಟೆಗೆ ಆಸ್ಪತ್ರೆ ಬಳಿ ಇರು ಎಂದು ಎಚ್ಚರಿಸಿದ್ದ. ಆದರೆ ಅವಳು ಬಂದೇ ಇರಲಿಲ್ಲ. ಅವನಿಗೆ ಅದು ಮತ್ತಷ್ಟು ಕೋಪ ತರಿಸ್ತು. ಜೊತೆಗೆ ಅಕ್ಕನ ಮೇಲೆ ಅನುಮಾನ ಪಟ್ಟು ಅವನ್ಯಾರು ಭಾವನ ಮೇಲೆ ನಂಬಿಕೆ ಇಟ್ಕೊಂಡಿರೋಳು ಕೇಳಿ ನಿನ್ನೆ ರಾತ್ರಿಯಿಂದಲೇ ತಲೆ ಕೆಡಿಸ್ಕೊಂಡಿದ್ದ. ಮೌಲ್ಯ ಯಾಕೆ ಪ್ರತಿ ಬಾರಿ ತುಡುಕ್ತಾಳೆ ಅಂತ ಅವನಿಗೆ ಕೋಪ ಬರ್ತಿತ್ತು. ಜೊತೆಗೆ ತನ್ನ ಚುಕ್ಕಿ ಬಾಳಿಗಾಗಿರೋ ಮೋಸದ ಬಗ್ಗೆ ಕಾಳಜಿ ಅಲ್ವಾ ಅನಿಸಿ ತಾನೇ ಕರೆ ಮಾಡ್ದ. ಇತ್ತ ಮೌಲ್ಯ ತನ್ನ ಕಂಪ್ಯೂಟರ್ ಬ್ರೈನ್ ಬಳಸಿ ಅವನ ಭಾವನ ಫೋಟೋ ಇತ್ತೀಚೆಗೆ ಎಲ್ಲಾದರೂ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಆಗಿದೆಯಾ ಅಂತ ವಿಭಾ ಲ್ಯಾಪ್ಟಾಪ್ ಬಳಸಿ ನೋಡ್ತಿದ್ಲು. ಪ್ರೋಗ್ರಾಮ್ ಸರಿಯಾಗೇ ಇದೆ. ಈ ಫೋಟೋಗೆ ಹೋಲಿಕೆ ಆಗೋ ಯಾವುದೋ ವ್ಯಕ್ತಿ ಇದ್ದರೂ ಈ ಪ್ರೋಗ್ರಾಮ್ ಪ್ರಕಾರ ಕಲೆಕ್ಟ್ ಆಗುತ್ತೆ. ಬಟ್ ಇದು ಕಂಪ್ಲೀಟ್ ಆಗೋಕೆ 4 ಅವರ್ ಬೇಕಲ್ಲ, ಅಷ್ಟರಲ್ಲಿ ವೃಷಿ ಬಂದರೆ ಲ್ಯಾಪ್ಟಾಪ್ ಚಾರ್ಜ್ ಹಾಕ್ಬಿಡೋಣ ಎಂದ್ಕೊಂಡು ಲ್ಯಾಪ್ಟಾಪ್ಗೆ ಚಾರ್ಜ್ ಹಾಕುವಾಗ ಅವಳ ಮನೆಯ ಲ್ಯಾಂಡ್ಲೈನ್ ಬಡ್ಕೊಳ್ತಿದೆ ಅಂತ ಬಂದು ಹೇಳಿದ್ಲು ಕೆಲಸದವಳು. ಬಂದೆ ಎಂದು ಲ್ಯಾಪ್ಟಾಪ್ ಹಾಗೆಯೇ ಇಟ್ಟು ರೂಮ್ ಬಾಗ್ಲಾಕೊಂಡು ಕೆಳಗಡೆ ಹೋದ್ಲು. ಈ ಮೌಲ್ಯ ಇಷ್ಟು ಹೊತ್ತು ಯಾಕೆ ತಗೊಳ್ತಿದ್ದಾಳೆ, ಅಷ್ಟು ಬಿಸಿ ಇರೋಕೆ ಹೇಗೆ ಸಾಧ್ಯ ತನ್ನಲ್ಲೇ ಪ್ರಶ್ನೆ ಮಾಡ್ತಿದ್ದ. ಹಲೋ ಎಂದಳಷ್ಟೇ. ಎಲ್ಲಿದ್ದ ಮೌಲ್ಯ? ಕೋಪ ಬೆರೆತ ಧ್ವನಿಯಲ್ಲಿ ಕೇಳಿದ. ಮನೇಲೇ ಇದ್ದೀನಿ ಋಷಿ, ಏನಾಯಿತು ಎಂದಳು. ಅವಳಿಗೆ ಆತ ಆಸ್ಪತ್ರೆಗೆ ಬಾ ಎಂದಿದ್ದು ನೆನಪೇ ಇಲ್ಲ. ಬ್ಯುಸಿ ಇದ್ದ ಎಂದ. ಬ್ಯುಸಿ ಇದ್ರೆ ಯಾಕೆ ಬ್ಯುಸಿ ಇದ್ಲು ಅಂತ ತಿಳಿಯೋಕ್ಕೆ. ಇಲ್ಲಪ್ಪ, ನನಗೇನು ಕೆಲಸ, ಹಾಗೆ ಟಿವಿ ನೋಡ್ತಿದ್ದೆ ಎಂದಳು. ಬ್ಯುಸಿ ಇದ್ದೆ ಅಂದರೆ ಮತ್ತೆ ಪ್ರಶ್ನೆ ಮಾಡ್ತಾನೆ ಅಂತ ಸುಳ್ಳು ಹೇಳಿದ್ಲು. ಟಿವಿ ಅಷ್ಟು ಇಂಟ್ರೆಸ್ಟಿಂಗ್ ಶೋ ಬರ್ತಿತ್ತಾ ಎಂದ. ಮೊದಲೇ ಅವನು ತಲೆ ಕೆಟ್ಟರೆ ಮೃಗ ಆಗ್ತಾನೆ, ಈಗ ಚುಕ್ಕಿ ಬಗ್ಗೆ ಆಲೋಚನೆ ಇಲ್ಲದೆ ಟಿವಿ ನೋಡ್ತಿದ್ದೆ ಅಂದರೆ ಸುಮ್ಮನೆ ಇರ್ತಾನ? ಅದು ಅದು ವೃಷಭ್ Serial ಲಕ್ಷ್ಮೀ ಬಾರಮ್ಮ ನೋಡ್ತಿದ್ದೆ ಎಂದಳು. ಬಾಯಿಗೆ ಬಂದ ಸುಳ್ಳು ಹೇಳಿದ್ಲು. ಮುಗೀತಾ ಎಂದ. ಹ್ಞೂ ಎಂದವಳಿಗೆ ಇನ್ನೂ ಭಯ. ಓಕೆ, ಹಾಗೆ ಶೋ ನೋಡ್ತಾ ಕೂತ್ಕೋ ಎಂದು ಕರೆ ಕಟ್ ಮಾಡಿದವನು ರಿಪೀಟ್ ಟೆಲಿಕಾಸ್ಟ್ ಮಾಡೋ Serial ಬಗ್ಗೆ ಮಾಹಿತಿ ಸಂಗ್ರಹಿಸಿದ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಅವಳು ಯಾವ ಚಾನಲ್ನಲ್ಲೂ ಬರ್ತಿಲ್ಲ ಎಂದು ತಿಳಿಯಿತವನಿಗೆ. ಕೋಪದಲ್ಲಿ ಮೊಬೈಲ್ ಎತ್ತು ಬಿಸಾಡಿದ. ಮಾಹಿತಿ ಪಡೆಯಲು ಬಂದವನಿಗೆ ಮೌಲ್ಯ ಮತ್ತೊಮ್ಮೆ ಸುಳ್ಳು ಹೇಳಿದ್ದು ಅಸಮಾಧಾನ ತರಿಸಿತ್ತು. ಸುಳ್ಳು ಹೇಳಲ್ಲ ಅಂದ್ಯಲ್ಲ ಮೌಲ್ಯ, ಮತ್ತೆ ಸುಳ್ಳು ಬೊಗಳಿದ್ಯಾ, ಮತ್ತೆ ನನ್ನ ನಂಬಿಕೆಗೆ ಮೋಸ ಮಾಡಿದ್ಯಾ. ನನ್ನ ಮಗು ಸಾಯೋಕೆ ನೀನೇ ಕಾರಣ ಆಗಿದ್ರು ನನ್ನ ಪಾಪ ಅಂತ ಸಹಾಯ ಮಾಡೋಕೆ ಬಂದೆ. ಆದರೆ ನೀನು ಅಲ್ಲೇನೋ ಇಂಪಾರ್ಟೆಂಟ್ ಕೆಲಸ ಮಾಡ್ತಿದ್ಯಾ ಅಲ್ವಾ, ಮಾಡ್ಕೋ, ನಿಂಗೆ ಈ ವೃಷಭ್ ಸಹಾಯ ಮತ್ತೆ ಸಿಗಲ್ಲ ಎಂದವನು ಅವನ ಕಣ್ಮುಂದೆ ಬಂದ ಲೋಹಿತ್ನ ನೋಡಿಯೂ ಏನೂ ಹೇಳದೆ ಕೇಳದೆ ಹೊರಟ್ಬಿಟ್ಟ. ವೃಷಭ್ ಎಂದು ಲೋಹಿತ್ ಕರೆದ್ರೂ ಕೇಳದೆ ಹೋದದ್ದು ಕಂಡು ಆ ಹುಡುಗಿ, ವಿಚಿತ್ರ ಮನುಷ್ಯ ಸರ್, ಇಂದ ಏನೇನೋ ಕೇಳಿದ್ರು, ಈ ಕೋಪ ಮಾಡ್ಕೊಂಡು ಹೋದ್ರು ಎಂದಳು. ಅವರು ಹಾಗೆ ಕೇಳಿದ್ದೀನಿ ಅವ್ರ ಬಗ್ಗೆ ಡೀಟೇಲ್ಸ್ ಏನಾದರೂ ಕೊಟ್ರಾ ಎಂದ. ಇಲ್ಲ ಸರ್ ಎಂದಳು. ಯಾವುದೇ ಕಾರಣಕ್ಕೂ ಕೊಡಬಾರ್ದು ಎಂದವನು ಏನೋ ಆಲೋಚಿಸಿ ಒಳನಡೆದ. ಎಜುಕೇಷನ್ ಮಿನಿಸ್ಟರ್ ಚಲಪತಿ ಅಜ್ಜ ಹಾಗೆ ತ್ರಿಶೂಲ್ ಮೂವರು ದೀಪ ಹಚ್ಚುವ ಮೂಲಕ ಕಾರ್ಯಕ್ರಮ ಶುರು ಮಾಡಿದ್ರು. ಹಾಗೆ ಮಿನಿಸ್ಟರ್ ಭಾಷಣ ನಂತರ ಅಜ್ಜನ ಕಿವಿ ನುಡಿ ಜೊತೆಗೆ ತ್ರಿಶೂಲ್ ಪುಟ್ಟ ಸ್ಪೀಚ್ ಮುಗಿಯಿತು. ಮಕ್ಕಳ ಕಾರ್ಯಕ್ರಮ ಶುರುವಾಯಿತು. ನರ್ಸರಿ ಮಕ್ಕಳಿಂದ ಹಿಡಿದು 10ನೇ ತರಗತಿಯ ಮಕ್ಕಳ ತನಕ ಹಾಡು, ಕುಣಿತ, ರಾಮಾಯಣದ ಮುಖ್ಯ ಭಾಗ ಹೀಗೆ ಡ್ರಾಮಾ ಹರಟೆ ಕಾರ್ಯಕ್ರಮವಿತ್ತು. ಮಧ್ಯದಲ್ಲಿ ಬಹುಮಾನ ವಿತರಣೆ ಕೂಡ ಮುಗೀತು. ಮಿನಿಸ್ಟರ್ ಸಮಯದ ಅಭಾವದಿಂದ ಕೆಲ ಪ್ರೋಗ್ರಾಮ್ಸ್ ನೋಡಿ ಬೀಳ್ಕೊಟ್ರು. ಅಜ್ಜ 6 ಗಂಟೆ ತನಕ ಇದ್ದು ಅವರ ಆರೋಗ್ಯದ ದೃಷ್ಟಿಯಿಂದ ಹೋಗಾಯಿತು. ತ್ರಿಶೂಲ್ ಮಾತ್ರ ಟೀಚರ್ ಚಲನವಲನ ನೋಡ್ತಾ ಕೂತಲ್ಲೇ ಕೂತಿದ್ದ. ಪುಟಾಣಿ ಚಿಂಟು ಕೂಡ ಕ್ಲಾಸ್ ಪುಟಾಣಿ ಹುಡುಗಿ ಜೊತೆಗೆ ಎಲ್ಲರ ಮಕ್ಕಳಂತೆ ಗೊಂಬೆ ಗೊಂಬೆ ಹಾಡಿಗೆ ಡ್ಯಾನ್ಸ್ ಮಾಡ್ದ. ಮಕ್ಕಳ ಎಲ್ಲ ಕಾರ್ಯಕ್ರಮ ಬಲು ಸುಸೂತ್ರವಾಗಿ ಮುಗೀತು. ಇತ್ತ ಮೌಲ್ಯ ಆ ಫೋಟೋಸ್ ಕಲೆಕ್ಟ್ ಮಾಡುವ ಪ್ರೋಗ್ರಾಮ್ ರನ್ ಮಾಡಿ 6 ಗಂಟೆ ಆಗಿತ್ತು. ಆದರೆ ಅದು ಇನ್ನೂ ರಿಸಲ್ಟ್ ತೋರಿಸಿರ್ಲಿಲ್ಲ. ರನ್ ಟೈಮ್ ಎರರ್ ಏನಾದರೂ ಬರುತ್ತೇನೋ ಅಂತ ನೋಡ್ತಿದ್ಲು, ಅದು ಇನ್ನೂ ಬಂದಿರಲಿಲ್ಲ. ಆದರೆ ವೃಷಭ್ ಕಾರ್ ಸದ್ದಾಯಿತು. ಕಿಟಕಿಯಿಂದ ನೋಡಿ ವಿಧಿ ಇಲ್ಲದೆ ಶಟ್ ಡೌನ್ ಮಾಡಿ ಲ್ಯಾಪ್ಟಾಪ್ನ ಕಬೋರ್ಡ್ನಲ್ಲಿಡುವಾಗ ಬಾಗಿಲನ್ನು ಒದ್ದು ಒಳಗೆ ಬಂದಿದ್ದ ವೃಷಭ್. ಅವನ ಕಡೆ ನೋಡಿ, ವೃಷಭ್ ಹೋಗಿ ಫ್ರೆಶ್ ಆಗಿ ಬನ್ನಿ, ನಾನು ಊಟ ತರ್ತೀನಿ ಎಂದು ಕಬೋರ್ಡ್ ಮುಚ್ಚಿಟ್ಟು ಹೋಗ್ತಿದ್ಲು. ಬಾಗ್ಲನ್ನು ಧಡಾರೆಂದು ಮುಚ್ಚಿದವನು ನೇರವಾಗಿ ಅವಳ ಬಳಿ ಬಂದು, ಇವತ್ತು 11 ಗಂಟೆಗೆ ಚುಕ್ಕಿ ಅಬಾರ್ಷನ್ ಡೀಟೇಲ್ಸ್ ತರ್ಸೋಕೆ ನೀನು ಬಾ ಅಂದಿದ್ದು ಮರ್ತ್ಬಿಟ್ಟ ಮೌಲ್ಯ ಎಂದ. ಆಗಲೇ ಅವಳಿಗೆ ನೆನಪಾಗಿದ್ದು, ಅಯ್ಯೋ ಅದಕ್ಕೆ ವೃಷಭ್ ಫೋನ್ ಮಾಡಿದ್ದಿದ್ದ, ಎಂಥ ಕೆಲಸ ಮಾಡಿದೆ ಮೌಲ್ಯ ಎಂದ್ಕೊಂಡು, ವೃಷಭ್ ಅದು ನಾನು ಎಂದು ಏನೂ ಹೇಳಲಾಗದೆ ಒದ್ದಾಡುವಾಗ, ಏನು ಅದು ನೀನು, ಆದರೆ ನೀನು ಮಾತ್ರ ಯಾವುದೋ ಬರ್ದೇ ಇರೋ TV show ನೋಡ್ತಾ ಕೂತಿದ್ದೆ ಅಲ್ವಾ ಎಂದ. ಇಲ್ಲ ವೃಷಭ್, ಅದು ನಾನು ಮರ್ತ್ಬಿಟ್ಟೆ ಎಂದಳು ಭಯದಲ್ಲಿ. ವಾಟ್, ಮರ್ತ್ಬಿಟ್ಟ? ಸೀರಿಯಸ್ಲಿ, ನಿಜವಾಗ್ಲೂ ಮರ್ತ್ಬಿಟ್ಟ ಎಂದು ತೋಳು ಬಳಸಿ ಕೇಳಿದ. ವೃಷಭ ಅದು ನಾನು ಎಂದು ಆಕೆ ತೊದಲುವಾಗ, ಸುಳ್ಳು ಹೇಳಲ್ಲ ವೃಷಿ, ಇನ್ಯಾವತ್ತೂ ಸುಳ್ಳು ಹೇಳಲ್ಲ ಅಂದಿದ್ದು ಅಷ್ಟು ಬೇಗ ಮರ್ತ್ಬಿಟ್ರ ಮೌಲ್ಯ ಮೇಡಮ್ ಎಂದವನ ಮಾತಿಗೆ ಏನೆಂದು ಉತ್ತರಿಸಬೇಕು ತಿಳಿಯದೆ ಒದ್ದಾಡಿದ್ಲು. ಥೂ, ನಿನ್ನ ಜನ್ಮಕ್ಕಿಷ್ಟು, ನಿಂದೇನು ಬಾಯ ಇಲ್ಲ ಎಂದು ಕೆಟ್ಟ ಮಾತಾಡದೆ ಹಲ್ ಕಚ್ಕೊಂಡು, ಪ್ರತಿ ಸಲ ನನ್ನ ನಂಬಿಕೆಗೆ ಮೋಸ ಮಾಡಿ ತಮಾಷೆ ನೋಡ್ತೀಯಲ್ವಾ, ಏನೋ ನನ್ನ ಅಕ್ಕನ ಲೈಫು ಬಗ್ಗೆ ಕಾಳಜಿ ತೋರಿಸ್ತೆ ಅಂತ ಹೆಲ್ಪ್ ಮಾಡೋಣ ಅಂದ್ಕೊಂಡ್ರೆ ನೀನು ನನಗೆ ಕಿವಿಯಲ್ಲಿ ಕಾಲಿಫ್ಲವರ್ ಇಡ್ತೀಯ ಎಂದು ಅವಳ ತೋಳು ಹಿಸುಕುತ್ತಾ, ಮುಗೀತು ಇಲ್ಲಿಗೆ ಈ ವೃಷಭ ಸಹಾಯ ನಿನಗೆ ಸಿಗೋದು ಕನಸು, ಎಲ್ಲ ಮುಗೀತು. ಇನ್ನು ಸರಿಯಾಗಿ 10 ದಿವಸ ಬಾಕಿ ಇದೆ, ಅಷ್ಟರಲ್ಲಿ ನನ್ನ ಚುಕ್ಕಿ ಸಾವಿಗೆ ನ್ಯಾಯ ಕೊಡಿಸು, ಇಲ್ಲ ನೀನು ಖಾಲಿ ಬಾಂಡ್ ಪೇಪರ್ ಮೇಲೆ ಹಾಕಿರೋ ಸಹಿ ಡೈವೋರ್ಸ್ ಪೇಪರ್ ಆಗಿ ಬದಲಾಗುತ್ತೆ ಎಂದು ಎಚ್ಚರಿಸಿ ಅವಳನ್ನು ದೂರ ತಳ್ಳಿ ಚೇಂಜ್ ರೂಮಿಗೆ ಹೋದ. ವೃಷಭ, ವೃಷಭ ಆ ರೀತಿ ಹೇಳಬೇಡಿ, ನನ್ನ ಅಕ್ಕನ ಬಗ್ಗೆ ಚಿಂತೆ ಮಾಡ್ತಿದ್ದೆ, ಅದಕ್ಕೆ ಮರ್ತೆ ವೃಷಭ ಎಂದು ಈಗ ಸತ್ಯ ಹೇಳೋಕೆ ನೋಡಿದ್ಲು. ಅದೇ ಕೇಳೋದಕ್ಕೆ ಅವನು ತಯಾರಿರಲಿಲ್ಲ. ವೃಷಭ, ನಾನು ಭಾವನ್ ಹುಡ್ಕೋಕೆ ಎಂದು ಏನೋ ಹೇಳೋಕೆ ಹಿಂದೆ ಹಿಂದೆ ಬಂದ್ಲು. ಅವನು ನೆಟ್ಟಿಗೆ ಹೋಗಿ ಬಿಸ್ನೆಸ್ ರೂಮ್ ಸೇರಿ ಬಾಗ್ಲಾಕೊಂಡ. ಅದೇ ಬಾಗ್ಲಿಗೆ ಒರಗಿ ಅಳುತ್ತಾ ಕೂತ್ಲು. ಮಕ್ಕಳೆಲ್ಲರೂ ಹೋಗಿ ಬಹು ಸಮಯ ಆಗಿತ್ತು. ಟೀಚರ್ಸ್ ಕೂಡ ಹೋಗಾಗಿತ್ತು. ಭವ್ಯ, ಶ್ರೇಯಾ ಹಾಗೆ ಕೆಲವರು ನಾಳಿನ ಕಾರ್ಯಕ್ರಮಕ್ಕೆ ಕೆಲ ತಯಾರಿ ನಡೆಸ್ತಿದ್ರು. ಸ್ಟೇಜ್ ಆಸುಪಾಸಿನ ಚೇರ್ ಸರಿಪಡಿಸಿ ನಾಳಿನ ಅಲಂಕಾರಕ್ಕೆ ಕೆಲ ವ್ಯವಸ್ಥೆ ಮಾಡ್ಕೊಳ್ತಿದ್ರು. ಎಲ್ಲವೂ ಮುಗಿದು ರೂಮಲ್ಲಿದ್ದ ಮಗನನ್ನ ಕರ್ಕೊಂಡು ಹೋಗೋಕೆ ಬೇಗ ಬೇಗನೆ ಬರ್ತಿದ್ದವಳು ಮೆಟ್ಟಲಿನ ಮೇಲೆ ಜಾರಿ ಕಾಲನ್ನು ಉಳುಕಿಸಿಕೊಂಡಿದ್ಲು. ಹೀಗಾಗಿ ಕೊಂಚ ಕುಂಟುವ ಹಾಗಾಯ್ತು. ಶ್ರೇಯಾ ಮೇಡಮ್ ಏನಾಯ್ತು ಎಂದು ಭವ್ಯ ಮನೆಗೆ ಹೋಗ್ತಾ ಕೇಳುವಾಗ, ಏನಿಲ್ಲ, ಸ್ವಲ್ಪ ಕಾಲು ಉಳುಕಿದೆ, ನಾಳೆಗೆಲ್ಲ ರೆಡಿ ಇದೆ ಅಲ್ವಾ ಎಂದಳು ಶ್ರೇಯಾ. ಇಂಜಿನಿಯರಿಂಗ್ ಮೆಡಿಕಲ್ ಮಕ್ಕಳಲ್ವಾ, ಅವರಿಗೆ ನಾವು ಹೇಳ್ಕೊಡೋದೇ ಬೇಡ, ಎಲ್ಲ ಮಾಡ್ಕೊಳ್ತಾರೆ ಬಿಡಿ, ನಾಳೆ ನಾವಿಬ್ಬರು ರೆಸ್ಟ್ ಮಾಡ್ಬೋದು ಬಂದು ಎಂದಳು ಭವ್ಯ. ಹೌದು, ನೀವು ಹೊರಡಿ, ಬಾಯ್ ಎಂದವಳು ಕುಂಟುತ್ತಾ ಬರುವಾಗ ಅವಳನ್ನು ಮೆತ್ತಗೆ ಹೊತ್ತಿದ್ದ ತ್ರಿಶೂಲ್. ಯಾರೆಂದು ಗಾಬರಿಯಾಗಿ ಹೆದರಿದವಳು ಅವನನ್ನು ನೋಡಿದ ಕೂಡಲೇ, ತ್ರಿಶೂಲ್ ಬಿಡಿ ನನ್ನ, ಸ್ವಲ್ಪ ಕಾಲು ಉಳುಕಿದೆ ಅಷ್ಟೆ, I can manage ಎಂದಳು. ಅವಳ ಮಾತೆಲ್ಲಿ ಕೇಳ್ತಾನೆ ಮಹಾರಾಜ. ತ್ರಿಶೂಲ್ ನಿಮಗೆ ಹೇಳ್ತಾ ಇರೋದು ಎಂದಳು ಜೋರು ಧ್ವನಿಯಲ್ಲಿ. ಹ್ಞೂ ಎಂದವನು ಅವಳ ಕಡೆ ಗುರಾಯಿಸಿದ. ಅಂದರೆ ಏನಾಗಿಲ್ಲ, ಜಸ್ಟ್ ಸ್ವಲ್ಪ ಕಾಲು ಉಳುಕಿದೆ ಅಷ್ಟೇ, ಇನ್ನು ಮನೆಗೆ ಹೋಗಿಲ್ವಾ ನೀವು ಎಂದಳು. ಟೀಚರ್ನ ಒಂಟಿಯಾಗಿ ಬಿಟ್ಟು ಹೋಗೋದು ಫೇವ್ರೆಟ್ ಸ್ಟೂಡೆಂಟ್ಸ್ ಲಕ್ಷಣ ಅಲ್ಲ ಎಂದ. ಈ ರೀತಿ ಟೀಚರ್ ಒಪ್ಪಿಗೆ ಇಲ್ಲದೆ ಸ್ಟೂಡೆಂಟ್ಸ್ ಟೀಚರ್ನ ಎತ್ಕೊಳ್ಳೋದು ಸ್ಟೂಡೆಂಟ್ ಲಕ್ಷಣನಾ ಎಂದಳು. ಆದರೆ ಕಳೆದ ಬಾರಿ ಆತ ಎತ್ಕೊಂಡಾಗಿದ್ದ ಭಯ ಆತಂಕ ಈಗಿರಲಿಲ್ಲ ಅವಳ ಮೊಗದಲ್ಲಿ. ಒನ್ ಕರೆಕ್ಷನ್, ಸ್ಟೂಡೆಂಟ್ ಲಕ್ಷಣ ಅಲ್ಲ, ಫೇವ್ರೆಟ್ ಸ್ಟೂಡೆಂಟ್ ಲಕ್ಷಣ ಎಂದವನು ಅವಳ ಸಮೇತ ಮುಗ್ಗರಿಸಿದ್ದ. ಅದ್ಯಾವುದೋ Serial ಸೆಟ್ ವೈರ್ ಕಾಲಿಗೆ ಸಿಕ್ಕಿ ಬಿದ್ದವನಿಗೆ ದೊಡ್ಡ ಏಟೇನೂ ಆಗಿರಲಿಲ್ಲ. ಹಾಗೆ ಶ್ರೇಯಾಗೂ ಏಟಾಗದ ಹಾಗೆ ಅವಳ ತಲೆ ಕೆಳಗೆ ಕೈ ಕೊಟ್ಟೆ ಕಾಳಜಿ ವಹಿಸಿದ್ದ. ಹಾಗೆ ಎದ್ದು ಅವನ ಕಡೆ ನೋಡಿ, ತ್ರಿಶೂಲ್ ಹೇಳಿ ಎಂದು ಎಬ್ಬಿಸುವಾಗ ಅವಳನ್ನು ತನ್ನ ಬಳಿ ಎಳೆದುಕೊಂಡ. ಒಮ್ಮೆ ಗಾಬರಿಯಾದವಳು, ತ್ರಿಶೂಲ್ Are you okay ಎಂದಳು. ಅವಳ ಮೊಗದಲ್ಲಿ ಸಿಕ್ಕಾಪಟ್ಟೆ ಭಯ ಇತ್ತು. ಅದನ್ನು ನೋಡಿದವನಿಗೆ ಮತ್ತಷ್ಟು ಕಾಡುವ ಮನಸ್ಸಾಯಿತು. ಕೈ ನೋಡ್ಕೊಳ್ತಾ ತುಂಬ ಪೇನ್ ಆಗ್ತದೆ ಎಂದು ನಾಟಕ ಶುರು ಮಾಡಿದ. ಅವನ ಕೈ ಅವಳ ತಲೆ ಕೆಳಗಿದ್ದ ಕಾರಣವೇ ಹೆಚ್ಚು ನೋವಾಗಿದೆ ಅಂದ್ಕೊಂಡು, ತ್ರಿಶೂಲ್ ತುಂಬ ನೋವಾಯ್ತಾ ಎನ್ನುತ್ತಾ ಕೇಳಿದವಳ ಮುಂದೆ, ಸಿಕ್ಕಾಪಟ್ಟೆ, ನೀವೇನು ಕಮ್ಮಿ ತೂಕ ಇದ್ದೀರಾ ಎಂದ. ತ್ರಿಶೂಲ್ ಎಂದು ಗದರಿದ್ಲು. ನಿಮ್ಮ ತಲೆಗೆ ಏಟಾಗೋದು ಬೇಡ ಅಂತ ಕೈ ಕೊಟ್ಟೆ, ಯಾಕೋ ನನ್ನ ಕೈ ನನಗೆ ಪರ್ಮನೆಂಟಾಗಿ ಕೈ ಕೊಡುತ್ತೆ ಅನಿಸುತ್ತೆ ಟೀಚರ್ ಎಂದು ಪ್ರೀತಿಯ ನಾಟಕ ಶುರು ಮಾಡಿದ. ಅವನ ಕೈ ಹಿಡಿದು, ಏನಾಗಲ್ಲ ತ್ರಿಶೂಲ್, ಇರೇ ಒಂದು ನಿಮಿಷ ಎಂದು ಮಸಾಜ್ ಶುರು ಮಾಡಿದ್ಲು. ಅವಳು ಕೈ ನೀವುತ್ತಿದ್ರೆ ಅವನಿಗೆ ಬಯಕೆ ಹೆಚ್ಚಾಗ್ತಿತ್ತು. ಮುದ್ದು ಮುದ್ದಾಗಿ ಶ್ರದ್ಧೆಯಿಂದ ಅವನ ಕೈನ ತೀಡ್ತಾ, you will be fine, 10 minutes ಎಂದು ಕೆಲಸ ಮುಂದುವರಿಸುತ್ತಾ ಹಾಗೆ ಕೂತಿದ್ಲು. ಕೆಲ ಸಮಯದ ನಂತರ ತ್ರಿಶೂಲ್ ಈಗ ಹೇಗಿದೆ ಎಂದಳು. ನಿಜ ಹೇಳಬೇಕು ಅಂದರೆ ಪುಟ್ಟ ನೋವಿಲ್ಲ ಅವನಿಗೆ. ಆದರೂ ಅವಳಿಂದ ದೂರ ಆಗುವ ಮನಸ್ಸಂತೂ ಇಲ್ವೇ ಇಲ್ಲ. ಮಮ್ಮಿ it's paining ಎಂದು ಪುಟ್ಟ ಮಗು ಮುಖ ಮಾಡಿ ನುಡಿದ. ಅವನು ಆ ರೀತಿ ಹೇಳಿದಾಗ ಟೀಚರ್ಗೆ ನಗು ತಡೆಯೋಕ್ಕಾಗಲಿಲ್ಲ. ಜೋರಾಗಿ ಮನ್ಸಾರೆ ನಗೋಕೆ ಶುರು ಮಾಡಿದ್ಲು. ತ್ರಿಶೂಲ್ಗೆ ಶ್ರೇಯ ನಗು ಕಂಡ್ರೆ ಸಿಕ್ಕಾಪಟ್ಟೆ ಇಷ್ಟ. ಅದರಲ್ಲೂ ಇಷ್ಟು ಸ್ವೀಟಾಗಿ ಮನ್ಸಾರೆ ಆಕೆ ಬಹು ಸಮಯದ ನಂತರ ನಕ್ಕಿದ್ದು ಇಂದೇ ಮೊದಲು. ಆ ಕೃತಕ ಬೆಳಕಿನ ಮಧ್ಯೆ ಮುದ್ದಾಗಿ ನಗ್ತಿದ್ದವಳ ಕೆನ್ನೆ ಕಾಡ್ತು ಅವನಿಗೆ. ಪ್ರೀತಿಸ್ತೀನಿ ಅಂತ ಹೇಳಾಗಿತ್ತು. ಅವಳ ಕಣ್ಣಲ್ಲಿ ಅವನಿಗೆ ಉತ್ತರವೂ ಆಗಾಗ ಸಿಗ್ತಿತ್ತು. ಯಾಕೋ ತಡೆಯಲಾಗದೆ ಅವಳ ನಗು ನೋಡ್ತಾ ತನ್ನ ತುಟಿ ಬಯಸಿದ ಹಾಗೆ ಅವಳ ಕೆನ್ನೆಗೆ ಮುತ್ತಿಟ್ಟು ಬಿಟ್ಟಿದ್ದ ತ್ರಿಶೂಲ್. ನಗುತ್ತಿದ್ದ ಶ್ರೇಯ ಕಣ್ಣಗಲಿಸಿ ಅಚ್ಚರಿಯ ಗೊಂಬೆಯಂತೆ ಸ್ಟನ್ ಆದ್ಲು. ಮುಂದೆ ಪಾಪ ಈಗಿನ್ನೂ ಲವ್ ಟ್ರ್ಯಾಕ್ ಏರ್ತಾ ಇದ್ದಾರೆ ಜೋಡಿ ಹಕ್ಕಿ. ಏನಾಗುತ್ತೋ ಮುಂದಿನ ಸಂಚಿಕೆಯಲ್ಲಿ. ನಾನಾ? ನೋ ತ್ರಿಶೂಲ್, ನನಗೆ ಆ್ಯಕ್ಟಿಂಗ್ ಬರಲ್ಲ ಎಂದಳು. ಅವಳ ಕೈ ಹಿಡಿದು, ಯಾಕೆ ಬರಲ್ಲ, ನಾನು ಬರೆಸ್ತೀನಿ ಬನ್ನಿ ಎಂದ. ತ್ರಿಶೂಲ್, ನಾನು ಜೂಲಿಯೆಟ್ not possible ಎಂದವಳ ಕೈಗೆ ಜೂಲಿಯೆಟ್ ಕಾಸ್ಟ್ಯೂಮ್ ಕೊಟ್ಟು, ಬೇಗ ಹೋಗಿ ರೆಡಿಯಾಗಿ ಬನ್ನಿ ಎಂದ. ತ್ರಿಶೂಲ್ ಎಂದು ಕರೆದವಳ ಕೈ ಹಿಡಿದು ರೂಮ್ ಒಳಗೆ ಸೇರಿಸಿ ಭವ್ಯಕ್ಕೆ ತಯಾರು ಮಾಡೋಕೆ ಹೇಳಿ ಲಾಕ್ ಮಾಡಿದ್ದ. ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು. ಈ ಸಲ ಕೂಡ ವಾಯ್ಸ್ ಫ್ಲಕ್ಚುಯೇಷನ್ ಆಗಿದೆ. ನನ್ನ ಸುತ್ತ ತುಂಬ ನಾಯ್ಸಸ್ ಇದೆ, ತಡೆಯೋಕ್ಕಾಗ್ತಾ ಇಲ್ಲ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ ಪ್ಲೀಸ್. ಮತ್ತೆ ಸಿಗುವ.
ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.